ಎಲ್ರಿಗೂ ನಮಸ್ಕಾರ, welcome back my YouTube channel. ಇವತ್ತಿನ ಬ್ಲಾಗ್ ಹೇಗಿರುತ್ತೆ ಅಂದರೆ, ಸೊ ರಾಘವೇಂದ್ರ ಸ್ವಾಮಿ ಟೆಂಪಲ್ ಬಂದಮೇಲೆ ಸರೌಂಡಿಂಗ್ ಯಾವ್ಯಾವೆಲ್ಲ ಪ್ಲೇಸ್ ನೋಡ್ಬೋದು ಅನ್ನೋದನ್ನು ಇವತ್ತಿನ ಪಾರ್ಟ್ 3 ಬ್ಲಾಗಲ್ಲಿ ನೀವು ನೋಡ್ಬೋದು. I hope 1, 2 ಎರಡೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇವಾಗ ನೆಕ್ಸ್ಟು ನಾವು ಪಂಚಮುಖಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಬನ್ನಿ.
ನೀವು ಬರ್ತೀರಿ ನೋಡ್ರಿ ನಮ್ಮ ಚಾನಲಲ್ಲಿ. ಇದು ಆಲ್ರೆಡಿ ನಾನು ಬಂದಿದ್ದೀನಿ ಇಲ್ಲಿಗೆ. ಹ್ಞೂ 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 ಇನ್ನೇನೋ ನೋಡಕ್ ಹೋಗಿ ಬಂದಿರ್ಬೇಕು ಅನ್ಸುತ್ತೆ. ಹಾ ಇಲ್ಲಿ ಬೇರೆ ಯಾವ್ದಾದ್ರು ಪ್ಲೇಸ್ ಆಯ್ತಾ? ಚೆನ್ನಾಗೆಲ್ಲ ಕರ್ಕೊಂಡ್ಬಂದಿದ್ರು.
ರಾಯರ ದರ್ಶನ ಆದಮೇಲೆ ನಾವು ಫಸ್ಟ್ ಬಂದಿದ್ದೇನೆ ಪಂಚಮುಖಿ ಟೆಂಪಲ್ಗೆ. ಇಲ್ಲಿ ಆಂಜನೇಯನ ಬೆಳ್ಳಿ ಗದೆ ಇದೆ, ಹಾಗೆ ಆಂಜನೇಯಂದು ಪಾದ ಕೂಡ ಇದೆ. ಹೇಗೆ ಫಾರ್ಮೇಟ್ ಆಗಿದೆ ಈ ಟೆಂಪಲ್ ಅನ್ನೋದನ್ನ ಆ ಕಲ್ಲಲ್ಲಿ ಕೂಡ ಸರೌಂಡಿಂಗಲ್ಲಿ ಅದರ ಹಿಸ್ಟ್ರಿ ಕೂಡ ಹೇಳುತ್ತೆ. ಅದೇನೇ ಅದು ಕಲ್ಲು ಫುಲ್ಲು ಫಾರ್ಮೇಟ್ ಆಗಿದೆ, ಯಾವುದು ಕೂಡ ಟೆಕ್ನಾಲಜಿ ಯೂಸ್ ಮಾಡಿಲ್ಲ. ಸೊ ಅದನ್ನು ಕೂಡ ನೀವು ನೋಡ್ಬೋದು. ಟೆಂಪಲ್ನ ವಿಶೇಷತೆ ಏನಂದರೆ, ರಾಯರು 12 ವರ್ಷ ಧ್ಯಾನ ಮಾಡ್ತಾರಂತೆ ಪಂಚಮುಖಿ ಆಂಜನೇಯನ ದರ್ಶನ ಮಾಡೋಕ್ಕೆ. ಸೊ ಇದು ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಈ ಪ್ಲೇಸ್ನ ಮಿಸ್ ಮಾಡ್ಕೋಬೇಡಿ ನೋಡಿ. ಇಷ್ಟೋಗಿದ್ದು ನಾವು ಬಿಚ್ಚಾಲಿ ಅನ್ನೋ ಟೆಂಪಲ್ಗೆ. ಈ ಟೆಂಪಲ್ ಬಗ್ಗೆ ಇಷ್ಟು ಕೇಳಿದ್ರೇ ರೋಮಾಂಚನ ಆಗುತ್ತೆ. ಆಲ್ಮೋಸ್ಟು ಮಂತ್ರಾಲಯದ ಸರೌಂಡಿಂಗ್ 20 ಕಿಲೋಮೀಟರ್ಸಲ್ಲೇ ಇವೆಲ್ಲ ಪ್ಲೇಸ್ ಬರುತ್ತೆ, ಮಿಸ್ ಮಾಡಬೇಡಿ ನೋಡಿ. ಹಾಗೆ ಇದು ತುಂಗಭದ್ರಾ ನದಿ ಇರೋದು, ಬಿಚ್ಚಾಲಿ ಅನ್ನೋದು ತುಂಗಭದ್ರಾ ನದಿಯ ದಡದಲ್ಲಿದೆ. ಸೊ ಈ ನದಿಯಿಂದನೇ ಜೀವಂತವಾಗಿ ಸಮಾಧಿಯಾಗಕ್ಕೆ ಅಂತೇಳಿ ಮಂತ್ರಾಲಯಕ್ಕೆ ರಾಯರು ಹೋಗಿರೋದು. ಮತ್ತು ರಾಯರು ಇಲ್ಲಿ 13 ವರ್ಷ ವಾಸಿಸ್ತಾರಂತೆ. ಹಾಗೆ ಇನ್ನೊಂದು ವಿಶೇಷತೆ ಏನಂದರೆ, ರಾಯರ ಶಿಷ್ಯರಾಗಿರುವಂಥ ಅಪ್ಪಣಾಚಾರ್ಯರ ಜೀವಂತ ಸಮಾಧಿ ಕೂಡ ಇಲ್ಲಿ ನೀವು ನೋಡ್ಬೋದು. ಇದೇ ನೋಡಿ ತುಂಗಭದ್ರಾ ನದಿ. ಇಲ್ಲಿಂದನೇ ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗಿ ಜೀವಂತವಾಗಿ ಸಮಾಧಿಯಾಗಿರೋದು. ಸೊ ಇದ್ರ ಬಗ್ಗೆ ಇಷ್ಟಿನ ಒಬ್ಬರು ಅರ್ಚಕರು ಹೇಳಿದ್ದಾರೆ. ಸ್ಕಿಪ್ ಮಾಡ್ದಿರಾ ವಿಡಿಯೋನ ಎಂಡ್ವರೆಗೂ ಕೂಡ ನೋಡಿ.
ಭಿಕ್ಷಾಲಯ ಶ್ರೀ ಅಪ್ಪನಾಚಾರ್ಯ ಪ್ರಿಯ ಮಂತ್ರಾಲಯ ಶ್ರೀ ರಾಘವೇಂದ್ರ ತೀರ್ಥ
ರಾಘವೇಂದ್ರ ತೀರ್ಥ
ಗುರುಭ್ಯೋ ನಮಃ. ಕೆಲವೊಂದು ವಿಶೇಷ ವಿಚಾರ ನಮ್ಮೆಲ್ಲರಿಗೂ ಗೊತ್ತಿದ್ವೇ ಇರ್ತವ.
ಸಾಕ್ಷಾತ್ ಶ್ರೀ ರಾಘವೇಂದ್ರ ಸ್ವಾಮಿಗಳವರು ಮಂತ್ರಾಲಯದಲ್ಲಿ ಜೀವಂತ ಬೃಂದಾವನ ಪ್ರವೇಶ ಆಗೋಕ್ಕಿಂತ ಮುಂಚೆ ಇದೇ ಊರಲ್ಲಿ 13 ವರ್ಷ ಕಾಲ ಜಪ ತಪ ಅನುಷ್ಠಾನ ಮಾಡಿರುವಂತಹ ಸ್ಥಳ ಇದು. ಜಪದ ಕಟ್ಟೆ ಅಂತ ಕರೀತಾರೆ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತೇಳಿ ಗುರುಸ್ತೋತ್ರವನ್ನ ರಚನೆ ಮಾಡಿದವರು, ಬರೆದವರು ಮಹಾನುಭಾವರೇ ಅಪ್ಪಣ್ಣಾಚಾರ್ಯರು. ಅವರ ಜನ್ಮಸ್ಥಳ ಅಪ್ಪಣ್ಣಾಚಾರ್ಯರ ಕೈಯಿಂದ ಪ್ರತಿಷ್ಠಾಪನೆ ಮಾಡಿರುವ, ಪೂಜೆ ಮಾಡಿರುವ ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳವರದೇ ಏಕಶಿಲಾ ಬೃಂದಾವನ. ಬೇರೆ ಕಡೆ ಎಲ್ಲ ಮೃತ್ತಿಕಾ ಬೃಂದಾವನಗಳು. 650 ವರ್ಷ ಹಿಂದೆ ಕಾಲದಲ್ಲಿ ಶ್ರೀಪಾದರಾಜರು ರಾಘವೇಂದ್ರ ಸ್ವಾಮಿಗಳವ್ರ ಹಿಂದಿನ ಜನ್ಮ ವ್ಯಾಸರಾಜರು ಅವರ ಗುರುಗಳು ಬಂದು ಶ್ರೀಪಾದರಾಜರು ದೊಡ್ಡ ಮಹಾಸಿದಾಗ ಭವತಿ ಭಿಕ್ಷಾಂ ದೇಹಿ ಅಂತೇಳಿ ಭಿಕ್ಷಾ.
ಕೇಳಿಸ್ಕೊಂಡ್ರಲ್ವಾ ಹೇಗೆ ಅರ್ಚಕರು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂತ. ತುಂಬಾ ಖುಷಿ ಆಯಿತು ನಮ್ಮ ಕನ್ನಡನ ಅಷ್ಟು ಚೆನ್ನಾಗಿ ಕೇಳೋದಕ್ಕೆ. ಸೊ ಬೇರೆ ಕಡೆ ಆದ್ರೂ ಇಷ್ಟು ಚೆನ್ನಾಗಿ ಮಾತಾಡಿದ್ರಲ್ಲ ಅಂತ ಹೇಳಿ. ನೋಡಿ ಎಷ್ಟು ನೀರು ಹೋಗ್ತಿದೆ ಅಂತ ಹೇಳಿ. ಮಂತ್ರಾಲಯದಲ್ಲಿ ನಾನು ಆಲ್ರೆಡಿ ಪಾರ್ಟ್ 2ನಲ್ಲಿ ಟ್ರಾವೆಲ್ ಬ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಪಕ್ಕದಲ್ಲೇ ಮಂತ್ರಾಲಯದಲ್ಲಿ ಹೋಗ್ತಾ ಇದೆ. ಸೊ ಇದೇ ನೀರು ಅಲ್ಲಿ ಹೋಗ್ತಾ ಇರೋದು. ಸೊ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಅಲ್ಲಿ ಹೋಗ್ಬೇಕಾದ್ರೆ ಜಾಸ್ತಿ ನೀರಿದ್ದಿದ್ದರಿಂದ ರಾಯರಿಗೆ ಹೋಗೋಕ್ಕಾಗ್ತಾ ಇಲ್ಲ ಅಂತ ಅಂದಾಗ ಶಿಷ್ಯರಾದಂತಹ ಅಪ್ಪಣಾಚಾರ್ಯರು ಮಂತ್ರ ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ ನೀರು ಕಡಿಮೆ ಆಗುತ್ತಂತೆ. ಆವಾಗ ರಾಯರು ಹೋಗೋಕ್ಕೆ ಸಾಧ್ಯ ಆಯ್ತಂತೆ. ಸೊ ಹಿಸ್ಟ್ರಿ ಕೂಡ ತುಂಬ ಚೆನ್ನಾಗಿತ್ತು, ಕೇಳಿದ್ವಿ. ಇವಾಗ ಇದು ನೋಡ್ತಾ ಇದ್ದೀರಲ್ಲ, ಇದು ಬಿಚ್ಚಾಲಮ್ಮ ಅನ್ನೋ ಟೆಂಪಲ್ಲು. ಇವಾಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಲ್ಲಿ. ನೋಡಿ ನೀರು ಫುಲ್ ಸೌಂಡ್ ಹೇಗೆ ಹೋಗ್ತಾ ಇದೆ ಇನ್ನು ಅಲ್ಲಿಂದ.
ಹಿಂಗೆ ಬಾರೆ.
ಇದು ಮೂಲ ಬಿಚ್ಚಾಲಮ್ಮ. ಮತ್ತೆ ಇಲ್ಲಿ ಮಧ್ಯಾಹ್ನದ ಊಟ ಕೂಡ ವ್ಯವಸ್ಥೆ ಇದೆ. ಆದರೆ ನಾವು ಹೋಗಿದ್ದೆ ಲೇಟ್ ಆಗಿದ್ರಿಂದ ಊಟ ಎಲ್ಲ ಕ್ಲೋಸ್ ಆಗಿತ್ತು. ಹಾಗೆ ಮತ್ತೆ ರಾಯರು ಹಸುಗಳೆಲ್ಲ ಸಾಕ್ತಾ ಇದ್ರಂತೆ. ಸೊ ಹಾಗಾಗಿ ಗೋಶಾಲ ಅಂತಲೂ ಇದೆ, ನೋಡಿದ್ವಿ.
ಫುಲ್ ಚೆನ್ನಾಗಿ ನಿದ್ದೆ ಹೊಡೆದ್ಬಿಟ್ಟಿದ್ದಾನೆ ಬಸ್ಸಲ್ಲೆಲ್ಲ ಪೂರ್ತಿ ನಿದ್ದೆ.
ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು. ನೋಡಿಕೊಂಡು ಮತ್ತೆ ನಮ್ಮ ಟ್ರಾವೆಲ್ನ ಸ್ಟಾರ್ಟ್ ಮಾಡಿದ್ವಿ.
Here we go, here we go again. Trying hard, but you wanna be my friend. Ain't no place to hide, ain't no one to run to. Here we go, here we go again. Call my bluff, I'ma be here till the end.
ಈ ಸ್ವಲ್ಪ ಬ್ರೇಕ್ ತಗೋತಾ ಇದ್ದೀನಿ ಕಾಫಿ ಟೀಗೆ.
ನೀವೇನಾದ್ರೂ ಮಂತ್ರಾಲಯಕ್ಕೆ ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದರೆ, ವಯಸ್ಸಾದವರು ಅಥವಾ ಮಕ್ಕಳಿದ್ರೆ ನೈಟು ಜರ್ನಿನ ಇಟ್ಕೊಳ್ಳಿ, ಮಾರ್ನಿಂಗು ದರ್ಶನನ ಪ್ಲ್ಯಾನ್ ಮಾಡ್ಕೊಳ್ಳಿ. ಯಾಕೆಂದರೆ ಮಾರ್ನಿಂಗ್ ಜರ್ನಿನ ಮಾಡೋಕ್ಕೋದ್ರೆ ಮಕ್ಳಿಗೆ ಮತ್ತು ವಯಸ್ಸಾದವ್ರಿಗೆ ರಿಸ್ಕ್ ಆಗುತ್ತೆ, ಬಾಡಿ ಎಲ್ಲ ಪೇಯ್ನ್ ಬರುತ್ತೆ. ನೈಟು ನಿದ್ದೆ ಮಾಡೋದ್ರಿಂದ ಟ್ರಾವೆಲ್ ಮಾಡೋಕ್ಕೆ ಈಸಿ ಅನಿಸುತ್ತೆ. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಹಾಗೆ ಒನ್ ಡೇಲಿ ಕೂಡ ಜರ್ನಿ ಮಾಡ್ಬೋದು, ನೋಡಿಕೊಂಡು ದರ್ಶನ ಮಾಡ್ಕೊಂಡು ಬರ್ಬೋದು. ಮಿನಿ ಬಸ್ಸಲ್ಲಾದರೆ 2000 ಇರುತ್ತೆ ಒಬ್ರಿಗೆ. ಸೊ ಹಾಗೆ ಇಲ್ಲ ಓಕೆ ನಾವು 2 ಡೇಸ್ ಕೂಡ ಇರ್ಬೋದು ಅಂದರೆ ಅಲ್ಲಿ ಹೋಟೆಲು ಮತ್ತು ಉಳ್ಕೊಳ್ಳೋಕ್ಕೆ ರೂಮ್ಸ್ ಎಲ್ಲ ವ್ಯವಸ್ಥೆ ಅವೈಲಬಲ್ ಇದೆ. ಸೊ ನೀವು ಕೂಡ ಮಂತ್ರಾಲಯಕ್ಕೆ ಟ್ರಾವೆಲ್ ಮಾಡಿ, ಇಷ್ಟ ಆಗುತ್ತೆ ನಿಮಗೂ ಕೂಡ.
Ain't no place to hide, ain't no one to run to. Here we go, here we go again.
ಚೆನ್ನಾಗಿ ನಿದ್ದೆ ಮಾಡಿದ್ದಾನೆ. ಇವಾಗ ಡಿನ್ನರ್ ಬಂದಿದ್ದೀವಿ. ನೈಟ್ ಇಲ್ಲಿ ಬಂದಿದ್ವಿ ನಾನು ಊಟ ಮಾಡ್ಲಿಕ್ಕೆ ಅಂತೇಳಿ, ಬಟ್ ಎಲ್ಲ ನಾನ್ ವೆಜ್ ಐಟಮ್ಸ್ ಇತ್ತು. ಸೊ ಇವತ್ತು ಎಲ್ಲ ವೆಜ್ ಇದ್ದಾರೆ. ಸೊ ಬೇರೆ ಕಡೆ ಹೋಗ್ತಾ ಇದ್ದೀವಿ ಇವಾಗ. ಆನಿಯನ್ ದೋಸೆ ಸ್ಟಾರ್ಟ್ ಮಾಡ್ತಾರೆ ಬ್ಯಾಟಿಂಗ್. ನಮ್ಮ ಪಾಪು ನೋಡಿ ಫುಲ್ ಹೊಟ್ಟೆ ಹಸ್ಬಿಟ್ಟಿದೆ ಇವನಿಗೆ, ನೋಡ್ತಾ ಇದ್ದೀನಿ. ಒಂದು ವೆಯ್ಟ್ ಮಾಡ್ಬೇಕಿನ್ನ. ನೀನೇನು ಆರ್ಡರ್ ಮಾಡಿರೋದು?
ನಾನಾ ಗೋಬಿ ಫ್ರೈಡ್ ರೈಸ್.
ನೀನು ಇದರದ್ದು ಕರ್ಡ್ ರೈಸ್.
Curd rice.
ನಾನು ಮಸಾಲೆ ದೋಸೆ ಆರ್ಡರ್ ಮಾಡಿದ್ದೀನಿ.
ಎಷ್ಟು ಉದ್ದ ಇದೆ?
ಮಸಾಲೆ ದೋಸೆ ಬಂತು.
ಐ.
ನಾವಿಬ್ರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಇವರು ನಮ್ಮನ್ನ ನೋಡ್ತಾ ಇದ್ದಾರೆ.
ವಾ.
ಫುಲ್ ಬಿಸಿ ಬಿಸಿ ಆಯಿತು. ಊಟ ಎಲ್ಲ ಮುಗಿಸಿದ್ವಿ. ನಮ್ಮ ಪಾಪುಗೆ ಐಸ್ ಕ್ರೀಮ್ ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಸೊ ಇವನು ಊಟ ಮಾಡಲಿಲ್ಲ, ಸೊ ಹಾಗಾಗಿ.
ನೋಡಿದ್ರಲ್ಲ ರಾಘವೇಂದ್ರ ಸ್ವಾಮಿಯ ಸೀರೀಸ್ನ. I hope ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ.